ಪಾಪ ಹುಡುಗ ಸೈಲೆಂಟು ಅನ್ಸುತ್ತೆ. ಹಾಂ, ಅವಳು ಬರೇ ವೈಲೆಂಟ್ ಥರನೇ ಆಡ್ತಾಳೆ. ಈ ಸೈಲೆಂಟ್ ಜೊತೆ ಆ ವೈಲೆಂಟು, ಅಬ್ಬಬ್ಬಬ್ಬ. ಅದಕ್ಕೆ ನೋಡು, ದೇವರು ಒಬ್ಬೊಬ್ರಿಗೆ ಒಂದೊಂದು ಥರ ಸರಿಯಾಗಿ ಕೊಟ್ಟಿರ್ತಾನೆ. ಯಾವ ಊರವ್ರು ನೀವು? ಹಾಂ ಹಾಂ, ನಮ್ಮ ಕಮಲ ಹೆಂಗೆ ಸಿಕ್ಕಿದ್ಲು, ಏನು ಕತೆ? ಹೋಗ್ಲಿ, ಅವಳು ಕಂಡ್ರೆ ಭಾಳ ಇಷ್ಟನಾ ನಿಮಗೆ? ಅಲ್ಲ, ಅಂತ ಬಜಾರಿನ ಅದು ಹೆಂಗಯ್ಯ ಇಷ್ಟಪಟ್ಟೆ ನೀನು?
ಅಯ್ಯಯ್ಯೋ, ತಪ್ಪು ತಿಳ್ಕೊಬಿಡಿ ನೀವು. ನಾನು ಇಲ್ಲೇ ಪಕ್ಕದೂರಲ್ಲಿ ಸ್ಕೂಲ್ ಟೀಚರು. ನಾನೇನು ಇಷ್ಟಪಟ್ಟಿಲ್ಲ ಫಸ್ಟು. ಅವರೇ ಒಂದೆರಡು ಸಲ ನನ್ನನ್ನು ಮೀಟ್ ಮಾಡ್ಲಿಕ್ಕೆ ಬಂದಿದ್ರು. ಒಂದೆರಡು ಸಲ ಫೈಟಿಂಗ್ ಆಡ್ಬೇಕಾದ್ರೆ ಸಿಕ್ಕಿದ್ರು. ಆವಾಗ ನಾನು ಸ್ವಲ್ಪ ಸಹಾಯ ಮಾಡಿದ್ದೆ. ಆವಾಗವಾಗ ನನಗೂ ಇಷ್ಟ ಆಯ್ತಿತ್ತು ಸ್ವಲ್ಪ. ಆಮೇಲೆ ಇವರು ಒಂದೆರಡು ಸಲ ಬಂದು ನನಗೆ ಬೈದು ಅಬ್ಬಬ್ಬಬ್ಬ ರಂಪ ರಾಮಾಯಣ ಮಾಡಿ, ಆಮೇಲೆ ಇವ್ರು ನನ್ನನ್ನು ಬಿಟ್ಟು ಹೋದ್ಮೇಲೆ ನನಗೂ ಯಾರೂ ಇರ್ಲಿಲ್ವಲ್ಲ, ನನಗೂ ಆ ಥರ ಜಾಸ್ತಿ ಪ್ರೀತಿ ತೋರಿಸೋರು ಯಾರೂ ಇರ್ಲಿಲ್ವಲ್ಲ, ಹಾಗಾಗಿ ನನಗೂ ಇಷ್ಟ ಆಗೋಯ್ತು. ಹಾಂ.
ನಿನಗೆ ಅಪ್ಪ ಅಮ್ಮ ಬಂಧು ಬಳಗ ಯಾರು ಇರ್ಲಿಲ್ವಾ ನಿಂಗೆ?
ಇಲ್ಲ ಕಣಣ್ಣ, ನನ್ನನ್ನು ಒಂದು 5-6 ವರ್ಷದಲ್ಲಿ ಯಾರೋ ಗೊತ್ತಿಲ್ಲ, ಆಶ್ರಮದ ಹತ್ರ ಬಿಟ್ಬಿಟ್ಟು ಹೋಗಿದ್ರಂತೆ. ಪಾಪ ಆಶ್ರಮದವ್ರು ಇನ್ನೇನು ಮಾಡ್ತಾರೆ, ನನಗೆ ವಿದ್ಯೆ ಬುದ್ಧಿ ಕೊಟ್ಟು ಇಷ್ಟು ದೊಡ್ಡನಾಗಿ ಮಾಡಿ ಇವಾಗ ಒಂದು ಒಂದು 30 ಜನ ಮಕ್ಕಳಿಗೆ ಶಿಕ್ಷಣ ಕೊಡೋ ಥರ ಮಾಡಿದ್ದಾರೆ. ಹೇಗೋ ನನ್ನ ಹತ್ರ ವಿದ್ಯೆ ಬುದ್ಧಿ ಇತ್ತಲ್ಲ, ಅದನ್ನೇ ಎಲ್ರಿಗೂ ಏನಾದರೂ ಒಂದು ನನಗೂ ಸಹಾಯ ಆಗಬೇಕು, ಅವ್ರಿಗೂ ಸಹಾಯ ಆಗಬೇಕಲ್ಲ. ಈ ಕೆಲಸ ಹುಡಿಕೊಂಡೆ ಕಣಣ್ಣ, ಇನ್ನೇನು ಮಾಡೋಕ್ಕಾಗತ್ತೆ?
ಹೌದಾ? ಅಯ್ಯಯ್ಯೋ, ಎಷ್ಟು ವರ್ಷ ಇದ್ದಾಗ ನಿನ್ನನ್ನು ಬಿಟ್ಬಿಟ್ಟು ಹೋಗಿದ್ರಪ್ಪ? ಅವ್ರ ಬಾಯಿಗಿಟ್ಟಾಕ?
ಅಣ್ಣ, ನನ್ಗೆ ಗೊತ್ತಿಲ್ಲ, ಆದ್ರೆ ಆಶ್ರಮದವ್ರು ಹೇಳಿದ ಇಷ್ಟೇ ಕಣಣ್ಣ. ಒಂದು 5ರಿಂದ 6 ವರ್ಷದಲ್ಲಿ ನೀ ಇದ್ದೆ ಕಣಪ್ಪ, ಯಾರೋ ಕರ್ಕೊಂಬಂದು ಸೇರ್ಸಿದ್ರು, ಹೊಟ್ಟೆ ಹೋಗು, ಯಾರೋ ಬಿಟ್ಬಿಟ್ಟು ಹೋದ್ರು ಕಣಪ್ಪ. ಇದೊಂದು ನಿನ್ನ ಜೊತೆ ಇದೊಂದು ಚೀಲ ಇಷ್ಟೇ ಇದ್ದಿದ್ದು. ನಿನ್ನೇನು ನನಗೆ ಗೊತ್ತಿಲ್ಲ ಕಣಪ್ಪ. ನಾನು ಆಶ್ರಮ ಬಿಟ್ಟು ಬರ್ಬೇಕಾದ್ರೆ ನಾನು ಕೇಳಿದೆ ಕಣಣ್ಣ. ಆವಾಗ ನಮ್ಮ ಅಪ್ಪ ಅಮ್ಮನ ಫೋಟೋ ಸಿಕ್ತು. ನಾನು ಸುಮಾರು ಜನನ ಹತ್ರ ಕೇಳಿದೆ, ಹುಡುಕ್ತೆ. ಕೊನೆಗೂ ಅವ್ರು ಯಾರು ನನಗೆ ಗೊತ್ತಿಲ್ಲ ಕಣಪ್ಪ, ಫೋಟೋ ಹಳೇದಾಗೈತೆ, ನನಗೇನಪ್ಪ ಗೊತ್ತು, ಹಂಗೆ ಹಿಂಗೆ ಅಂತ ಹೇಳಿ ಬಿಸಾಡ್ಬಿಡೋರು ಕಣಣ್ಣ. ಸುಮ್ಮನೆ ಬೇಜಾರಾಗಿ ಇನ್ನೇನು ಮಾಡೋಕ್ಕಾಗತ್ತೆ, ನಾನು ಹುಡುಕ್ತಿಲ್ಲ. ಆವಾಗವಾಗ ಯಾರು ಕೇಳಿದ್ರೆ ಹಿಂಗೆ ನಿಂತರ ಹೇಳ್ಕೊತೀನಿ ಕಣಣ್ಣ, ಇನ್ನೇನು ಮಾಡಲಿ?
ಅಯ್ಯೋ ಪಾಪ. ನಿನಗೂ ದಿಕ್ಕಿಲ್ಲ, ನನಗೂ ದಿಕ್ಕಿಲ್ಲ. ಆದರೆ ನೀನು ಆಶ್ರಮದಲ್ಲಿ ಬೆಳೆದೆ, ನಾನು ನೋಡು ಗೌರಮ್ಮನ ಮಡ್ಲಲ್ಲಿ ಬೆಳೆದೆ. ಇನ್ನೇನು ಮಾಡೋಕ್ಕಾಗತ್ತೆ? ನಾನು ಕಮ್ಲಿ ಇಬ್ರು ಅವಳ ಜೊತೆನೇ ಬೆಳೆದೆ ನೋಡು. ಅದು ಯಾವ ಪುಣ್ಯ ಮಾಡಿದ್ವ ಕಣಯ್ಯ ನಾವಿಬ್ರು. ಹೆಂಗೋ ಆತಾಗೆ. ಚಿಕ್ಕ ವಯಸ್ಸಲ್ಲಿ ದೊಡ್ಡ ಬಜಾರಿ ಆದ್ಲು, ನಾನು ಒಂಥರ ಬೆಳೆದೆ. ನನಗೂ ಏನು ಕಮ್ಮಿ ಇಲ್ಲ ಬಿಡು, ಅಷ್ಟೇ ಜಂಬ ಕೊಬ್ಬು ಎಲ್ಲ ಐತೆ. ಅವಳು ತೋರ್ಸ್ಕೊತಾಳೆ, ನಾವು ಅವಾಗ ತೋರಿಸ್ತೀವಿ ಅಷ್ಟೇ, ಇನ್ನೇನು ಮಾಡೋಕ್ಕೈತೈತೆ?
ಅಣ್ಣ, ಹಂಗಾದ್ರೆ ಅಲ್ಲ, ಈ ಇವ್ರಮ್ಮ ಇಲ್ಲೇ ಅವ್ರೆ, ಇಷ್ಟು ದೊಡ್ಡ ಮನೆ ಐತೆ, ಹಾಳು ಕಾಳು ಜನ ಆಸ್ತಿ ಪಾಸ್ತಿ ಎಲ್ಲನೂ ಐತೆ, ಅದ್ ಹೆಂಗಣ ಆ ಕಮಲವರು ಅಲ್ಲೋಗಿ ಬೆಳ್ದಿದ್ದು?
ಅಯ್ಯೋ ದಿಟ್ಟ ಕಣಪ್ಪ, ಅವಳೇನು ಸುಳ್ಳು ಹೇಳಿಕ್ಕಿಲ್ಲ ಬಿಡು. ಸುಳ್ಳು ಹೇಳಿದ್ರೆ ಅವಳ ಮುಖದಲ್ಲಿ ಗೊತ್ತಾಗೋಗುತ್ತೆ. ನಾನು ಬೇಗ ಕಂಡು ಹಿಡಿದು ಬಿಡ್ತೀನಿ ನೋಡು ಮತ್ತೆ. ನಿನಗೂ ಆ ಸೂಕ್ಷ್ಮಗಳು ಗೊತ್ತಾಗಬೇಕು ಕಣಪ್ಪ.
ಏನೋ ಅಪ್ಪ ಅಣ್ಣ, ಅಲ್ಲ ನನಗೂ ಒಂದೊಂದ್ಸರಿ ಅನುಮಾನ ಬಂದ್ಬಿಟ್ಟಿತ್ತು, ಇವ್ರು ಸುಳ್ಳು ಹೇಳ್ತಿದಾರೋ ಏನ್ ಕತೆನೋ ಏನೋ ಅಂತ. ಅದಕ್ಕೆ ನಾನು ನಿನ್ನನ್ನು ಕೇಳ್ದೆ ಕಣಣ್ಣ.
ಅಯ್ಯೋ, ಯಾವ್ದೋ ಜಾತ್ರೆಲಿ ಯಾರೋ ಕರ್ಕೊಂಬಂದು ಬಿಟ್ಬಿಟ್ಟು ಇವಳು ಸೊತ್ತೆ ಹೋಗೋಳೆ ಅಂತ ಈ ಮನೆಯವ್ರು ತಿಳ್ಕೊಂಡವ್ರ ಕಣಪ್ಪ. ಅದ್ಲು ಬದ್ಲು ಆಗಿ ಅವರಮ್ಮ ಕೊನೆಗೆ ಸಿಕ್ಕಿ ಮತ್ತು ತಂಗಿ ಅವನು ಸಿಕ್ಕಿ ಎಲ್ಲ ಗೊತ್ತಾದ್ಮೇಲೆಲ್ಲಪ್ಪ ಈ ಮನೆಗೆ ಬಂದು ಅವಳು ಸೇರ್ಕೊಂಡಿದ್ದು. ಇಲ್ಲ ಅಂದರೆ ನಮಗೆ ಆ ಗೌರಮ್ಮನ ಗುಡಿಸ್ಲು, ನಮ್ಮ ಜೀವನ ಅದನ್ನೇ ನೋಡ್ಕೊಳ್ಳೋಕೆ ಆಯ್ತಿತ್ತು ಆಟಯ್ಯ.
ಹಾಗಿದ್ರು ಅಣ್ಣ, ನೀವಿಬ್ರು ನೋಡು ಎಷ್ಟು ಒಳ್ಳೆ ಸ್ನೇಹಿತರು, ಎಷ್ಟು ಕಿತ್ತಾಡ್ತೀರಾ, ಎಷ್ಟು ಬೈತೀರಾ. ಅಯ್ಯಪ್ಪ, ನನ್ನಂತವನಾದ್ರೂ ತಡ್ಕೊಂಡನೇನ, ನಾನೇನಾದ್ರೂ ಬೈಸ್ಕೊಂಡ್ರೆ ಅಯ್ಯಪ್ಪ ಒಂದೇ ಕಣ್ಣಲ್ಲಿ ಗಳಗಳ ಗಳಗಳ ಅಂತ ಹತ್ಕೊಂಡು ಒಂದು ಮೂಲೆ ಕೂತ್ಕೊಂಡ್ಬಿಡ್ತಿದ್ದೆ ಕಣಣ್ಣ ಯಾರು ಬೈದ್ರೆ.
ಗೊತ್ತಾಯ್ತತೆ ಕಣಪ್ಪ ನೀನು ಯಾವ ಪಾಟಿ ಸೈಲೆಂಟು ಅಂತ. ನೀನು ಅದಕ್ಕೆ ಅಲ್ವಾ? ಆದ್ರೂ ನೀನು ಧೈರ್ಯ ಮೆಚ್ಚಿದೆ ಕಣಪ್ಪ, ಹೋಗಿ ಅಂತ ಬಜಾರಿನ ಇಷ್ಟಪಟ್ಟಿದೆಯಲ್ಲ, ಗ್ರೇಟು ನೀನು, ಗ್ರೇಟು.
ಅಣ್ಣ, ಅವಳು ಬಜಾರಿ ಅಲ್ಲ ಅಣ್ಣ, ಕೆಟ್ಟವ್ರು ಮಾತ್ರ ಬಜಾರಿ, ನಮ್ಮಂಥವ್ರಿಗೆಲ್ಲ ಬಜಾರಿ ಅಲ್ಲ ಅಣ್ಣ.
ಓಹೋ, ಗೊತ್ತು ಗೊತ್ತು ಗೊತ್ತಾಯ್ತು ಬಿಡಪ್ಪ, ಬಿಡು ಬಿಡು ಬಿಡು. ಹಾಂ, ಮತ್ತು ನೋಡು, ಮತ್ತೆ ಮದುವೆ ಆದಮೇಲೆ ನಮ್ಮ ಮನೆಗೆ ಬಾ ಆಯ್ತಾ? ಹ್ಞೂ, ನೀನು ನಿರೆಂಟಿ ಅವಳಿಗೂ ಹೇಳ್ತೀನಿ ನಾನು ಕರ್ಕೊಂಬರಕ್ಕೆ. ಆವಾಗ ಒಂದು ಏನೋ ಆ ಹಬ್ಬ ಥರ ಊಟನೋ ನಮ್ಮ ಕೈಲಾದಷ್ಟು ಏನೋ ಒಟ್ಟು ಅಡುಗೆ ಮಾಡಿ ಹಾಕ್ತೀವಿ. ಬಾರಪ್ಪ ನೀನು.
ನೀನು ಅಣ್ಣ, ನೀನು ಮದ್ವೆ ಆದ್ಮೇಲೆ ನಮ್ಮ ಮನೆಗೆ ಬಾ. ನಾನು ಇಲ್ಲಿರಕ್ ಬಿಡಲ್ಲ ಅವಳನ್ನ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ. ನಾವ್ ಎಷ್ಟೇ ಆದ್ರೂ ಬಡವರಾದ್ರೂ ನಮ್ಮ ಹೆಂಡ್ತಿದಿರು ನಮ್ಮ ಮನೇಲೇ ಇದ್ರೆ ಚಂದ ಅಲ್ವಣ್ಣ?
ಮೆಚ್ಚದೆ ಕಣಯ್ಯ, ಮೆಚ್ಚದೆ ಕಣಯ್ಯ ನಿನ್ನ ಮಾತಾ. ನಾನು ಅದಕ್ಕೆ ಕಣಪ್ಪ ಅವ್ರ ಅಮ್ಮನ ಕೂಟ ಮಾತಾಡಿವಿನಿ, ಅದಕ್ಕೆ ಇನ್ನೊಂದು ಕಿತ್ತ ಮಾತಾಡಬೇಕು. ನಮ್ಮ ಹೆಂಡ್ತಿದ್ರು ನಮ್ಮ ಮನೆ ಚಿಕ್ಕದಾದ್ರೇನು ದೊಡ್ಡದಾದ್ರೇನು ಒಟ್ಟು ನಾವು ದುಡ್ದುಬಿಟ್ಟು ಅವರು ನೋಡ್ಕೊಳ್ಳೋದೇ ತಾನೇ. ಜನ ನೂರೆಂಟು ಮಾತಾಡ್ತಾರೆ ಕಣಪ್ಪ. ಅಯ್ಯೋ ಅವ್ರಿಗೇನಪ್ಪ ಬಂಗ್ಲೆ ಸಿಕ್ತು ಅದಕ್ಕೆ ಅಂತ ಹುಡುಗಿರ್ನ ಮದುವೆ ಆಗ್ಬಿಟ್ರು ಯಾಕಪ್ಪ ಹಂಗೆ ಹಿಂಗೆ ಅಂತ ಜನ ಚುಚ್ಚು ಚುಚ್ಚು ಮಾತಾಡ್ತಾರೆ. ನಮ್ಗೆ ಯಾಕಪ್ಪ ಬೇಕು ಆಸ್ತಿ ಪಾಸ್ತಿ? ನಮಗೆ ಆಸ್ತಿ ಪಾಸ್ತಿ ಎಲ್ಲ ನಮ್ಮ ಮನೆ ಗುಡಿಸ್ಲು, ನಮ್ಗೆ ಅದೇ ಸಾಕು, ನಮ್ಗೆ ಅದರಲ್ಲೇ ನೆಮ್ಮದಿ ಇರುತ್ತೆ ಜೀವ. ಈ ಆಸ್ತಿ ಇದ್ದವ್ರ ಮನೇಲಿ ಜಾಸ್ತಿ ಸುಖನೇ ಕಾಣಲ್ವಂತೆ, ಒಳಗೊಂದು ಹೊರಗೊಂದು ಅನ್ನೋ ಥರ. ಅದು ಪಾಪ ಹಂಗೆಲ್ಲ ಮಾತಾಡಬಾರ್ದು, ಬಟ್ ಅದು ನಿಜ ಅಲ್ವಾ?
ಹ್ಞೂ ಕಣಣ್ಣ, ಹೌದೌದು, ನೀನು ಹೇಳಿದ್ರಲ್ಲಿ ಸತ್ಯ ಇದೆ.
ಅಂದಾಗೆ ನಿಮ್ಮಪ್ಪ ಅಮ್ಮನ ಫೋಟೋನ ನನಗೂ ತಂದ್ಕೊಡು. ನನಗೂ ಅಲ್ಲಿ ಇಲ್ಲಿ ಯಾರು ಗೊತ್ತಿದ್ರೆ, ಹೇಗಿದ್ರು ನಾನು ಆಟ ಓಡಿಸ್ತೀನಲ್ವಾ, ನಿನ್ನ ಫೋಟೋನ ನಿಮ್ಮಪ್ಪನ ಫೋಟೋನ ನಾನು ಆಟೋಗೆ ಹಾಕೊಂಡ್ಬಿಟ್ಟಿರ್ತೀನಿ. ಆವಾಗ ಯಾರು ನೋಡಿದ್ರೆ ಗುರ್ತಿಡಿದ್ರೆ ಮತ್ತೆ ನಾನು ನಿನಗೆ ಹೇಳ್ಬೋದಲ್ವಾ? ನೀನಂತೂ ಈ ಥರ ಅಲಿಯೋಕ್ಕಾಗಲ್ಲ. ನನ್ನ ಆಟ ಅಂತೂ ನೋಡು ಸುತ್ತಮುತ್ತ ಹಳ್ಳಿ ಕೇರಿ ಊರು ಪಟ್ಟಣ ಅಂತ ಎಲ್ಲ ತಿರುಗ್ತಾನೆ ಇರುತ್ತೆ, ಇನ್ನೇನು ಮತ್ತೆ ಅಲ್ವಾ? ಆವಾಗ ಯಾರಾದ್ರೂ ನೋಡಿದ್ರೆ ಇವ್ರ ಮಕ್ಕಳ ಅಂತ ಹಂಗೆ ಹಿಂಗೆ ಅಂತ ನೋಡಿಕೊಂಡು, ಅಥವಾ ನಾನೇ ಅವ್ರ ಮಗ ಅನ್ಕೊಬಿಟ್ರೆ ಆವಾಗ ನಾನು ನೀನು ಬಂದು ಹೇಳ್ಬೋದಾ?
ಅಣ್ಣ, ಎಂತ ಐಡಿಯಾ ಕೊಟ್ಬಿಟ್ಟಣ್ಣ. ಅಣ್ಣ, ನೀನು ತುಂಬಾ ಗ್ರೇಟ್ ಅಣ್ಣ, ನೀನು ತುಂಬಾ ಗ್ರೇಟು. ನನಗಂತೂ ಈ ಐಡಿಯಾ ತುಂಬಾ ಇಷ್ಟ ಆಯ್ತು ಅಣ್ಣ. ಅಣ್ಣ, ನಮ್ಮ ಮನೇಲಿರೋ ಫೋಟೋನ ನಾನು ತಗೊಬಂದು ಕೊಡ್ಲಾ?
ಅಯ್ಯೋ ನಿಧಾನ್ಸಪ್ಪ ನಿಧಾನ್ಸು, ಎಲ್ಲೂ ಹೋಗಲ್ಲ ಫೋಟೋ, ನಾ ಹುಡುಕೊಡ್ತೀನಿ ಅಂತ ಹೇಳಿಲ್ವಾ? ನಾನು ಬರ್ತೀನಿ, ಅವಾಗ ಕೊಡುವಂತೆ.
ಅಣ್ಣ, ನಿನ್ಗ್ಯಾರು ಅಪ್ಪ ಅಮ್ಮ ಅಕ್ಕ ತಂಗಿ ಯಾರು ಇಲ್ವಣ್ಣ?
ಅಯ್ಯೋ ಇಲ್ಲ ಕಣಪ್ಪ, ನಾನು ಇದೇ ಥರ ಬಿಟ್ಟು ಹೋದ್ರು ಅಂತ ಹೇಳಿಲ್ವೇ? ನನಗೆ ಏನ್ ನೆನಪಾಯ್ತೋ ಏನೋ ಒಂದು ಗೊತ್ತಿಲ್ಲ. ನಿನ್ನಂಗೆ ನನಗೂ ನಮ್ಮಪ್ಪ ಅಮ್ಮ ಒಂದು ಚೀಲ ಕೊಟ್ಟಿದ್ದಷ್ಟೇ ಕಣಪ್ಪ. ಅಯ್ಯೋ, ನಾನು ಹುಡುಕಿ ಹುಡುಕಿ ಏನೂ ಆಗಲ್ಲ. ಅಯ್ಯೋ, ಸುಮ್ಕೆ ಇರು. ನಾನು ನಿಂಗಾದ್ರೂ ನಿಮ್ಮ ಅಪ್ಪ ಅಮ್ಮನ ಫೋಟೋ ಐತೆ, ನನಗೆ ಅದು ಇಲ್ಲ. ಆ ಬ್ಯಾಗಲ್ಲಿ ಏನಾಯ್ತು ಎತ್ತಾಯ್ತು ಅಂತ ನಾನು ನೋಡೂ ಇಲ್ಲ. ಇನ್ನೇನು ಏನಾದರೂ ಬೇಜಾರಾಯ್ತು ಅಂದಾಗ ಮಾತ್ರ ಆ ಬುತ್ತಿ ಇಟ್ಕೊಂಡು ನೆಮ್ಮದಿಯಾಗಿ ತಲೆ ಕೊಟ್ಬಿಟ್ಟು ಮಲಿಕೊಂಡ್ರೆ ಆರಾಮ್ ನಿದ್ದೆ ಬತ್ತೈತೆ ನೋಡು. ನಂಗೆ ಅಷ್ಟೇ ಗೊತ್ತಿರೋದು.
ಅಯ್ಯೋ ಹೌದಾ ಅಣ್ಣ? ಬಿಡು ಬಿಡು ಅಣ್ಣ. ಏನಣ್ಣ, ಯಾರು ಬರ್ಲೇ ಇಲ್ಲ?
ಏನ್ರಪ್ಪ ಮಾಡ್ತಿದ್ದೀರಿ ಇಬ್ರು ಅಳಿಯಂದ್ರು? ಇಬ್ರು ಅಳಿಯಂದ್ರು ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಿದ್ದೀರಲ್ಲ.
ಗೌರಿ, ಇಬ್ರು ಅಳಿಯಂದ್ರೂ ಏನಪ್ಪ ಕಷ್ಟ ಸುಖ ಜೋರಾಗಿ ಮಾತಾಡ್ಕೋತಿದ್ದಾರೆ ಅಲ್ವಾ?
ಹ್ಞೂ ಕಣ್ರಾಮಪ್ಪ. ಇನ್ನೇನ್ ಮತ್ತೆ ಪಾಪ ಅವಕ್ಕೂನು ಹೇಳ್ಕೊಳಕ್ಕೆ ನೋಡಕ್ ಇಬ್ರುನು ಅಣ್ಣ ತಮ್ದಿರ್ತಾರ ಕಾಣಿಸ್ತಾ ಇಲ್ವಾ ಹೇಳು? ನಾನ್ ಮೊದಲನೇ ಸಲ ನೋಡ್ದಾಗೆ ಹಂಗ ಅನಿಸ್ತಪ್ಪ. ಏನೋ ಒಂಥರ ಇವ್ರುನು ಅಣ್ಣ ತಮ್ದಿರ್ತಾರನೇ ಕಾಣಿಸ್ತಾವ್ರೆ ನನ್ಗೇನೋ. ನಿಂಗೇನ್ ಅನ್ಸುತ್ತಪ್ಪ?
ನೀನ್ ಹೇಳಿದ್ದು ನಿಜ, ಆದ್ರೆ ಅವ ಅಲ್ಲಿ ಇವ ಇಲ್ಲಿ. ಏ ಬಿಡು, ಏನಪ್ಪ ಒಂದು ಗೊತ್ತಿಲ್ಲ, ಆ ದೇವ್ರಿಗೆ ಬಲ್ಲ. ಹಾ ಬಿಡು ಬಿಡು. ಅಮ್ಮವ್ರು ನೀನು ಬಂದಿಲ್ಲ? ಗೌರಮ್ಮ, ಆ ಅಮ್ಮವ್ರಲ್ಲಿ?
ಲೋ ಅಮ್ಮೋರಲ್ಲ ಕಲ. ನಾನ ಹಂಗ್ ಕರೆದ್ರೆ ಚಂದ. ನೀನು ಅವರು ನಿಮ್ಮತ್ತೆ, ನಿಮ್ಮತ್ತೆನೇ ಅತ್ತೆವನೋ ಅತ್ತೆಮ್ಮನೋ ಏನೋ ಒಂದ್ ಕರಿ. ಮನೇಲಿ ಯಾರಿದ್ದೀರಾ? ಮನೇಲಿ ಯಾರಿದ್ದೀರಾ? ಬರ್ರವಾ ಒಳಕ್ಕೆ. ಅಲ್ಲೇ ನಿಂತ್ಕೊಂಡು ಯಾರಿದ್ದೀರಾ ಯಾರಿದ್ದೀರಾ ಅಂತಿದ್ದೀರಲ್ಲ, ಬರ್ರಿ ಒಳಕ್ಕೆ. ನಮಸ್ಕಾರ ಕಣ್ತಾಯಿ. ಈ ಮನೆ ಒಡತಿ ಎಲ್ಲವಾ? ಒಡತಿ ಇಬ್ರು ಮತ್ತೆ ಮಕ್ಕಳು ಎಲ್ಲಿ ಎಲ್ಲೂ ಕಾಣಿಸ್ತಾನೆ ಇಲ್ಲ. ಬರ್ತಾರೆ ಬರ್ತಾರೆ. ಕುತ್ಕೊಳ್ಳಿ ಕುತ್ಕೊಳ್ಳಿ. ಅವರು ತಿಂಡಿ ಮಾಡ್ತಾವ್ರೆ. ನೀವ್ ಯಾರು ಅಂತ ಗೊತ್ತಾಗಿಲ್ಲ ನನ್ಗೆ. ನಾವು ಕಡ್ಲೆಕಾಯಿ ನನ್ನ ಮಗ ಇದಾನಲ್ಲವ, ಕಡ್ಲೆಕಾಯಿ. ನನ್ನ ಮೊಮ್ಮಗಳನ್ನ ಸ್ಯಾನೆ ಇಷ್ಟಪಡ್ತಿದ್ದ ನೋಡು ಪಾಪ. ಈ ಮನೆ ಒಡ್ತಿಯವರು ಬರಕ್ ಹೇಳಿದ್ರು, ಅದಕ್ಕೇನೆ ಮಾತಾಡ್ಕೊಂಡು ಹೋಗುವಂತ ಬಂದೆ ಕಣವ. ಏನೋ ಮದ್ವೆ ಕತೆ ಅಂತ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ಮತ್ತೆ ನನ್ನ ಮೊಮ್ಮಗಳಿಗೂ ವಯಸ್ಸಾಯ್ತಲ್ಲವ. ನನ್ನ ಮಗ ಹೆಂಗಾತಗೆ ನನ್ನ ಮೊಮ್ಮಗಳನ್ನ ಬುಟ್ಟಿಗೆ ಹಾಕೊಂಡ್ಬಿಟ್ಟ. ಲೊಪ್ಪರ್ ನನ್ನ ಮಗ ಏನು ಈ ಮನೆಗೆ ಬಂದ್ಮೇಲೆ ಒಂಚೂರು ಉದ್ಧಾರ ಆಗಿದ್ದೇನೆ ಅಂತ ಕೇಳ್ಪಟ್ಟೆ. ಹಂಗೆ ಹೆಂಗಿದನು ಎತ್ತ ಇದನು ಏನ್ ಮಾಡ್ತಿದ್ದನು ಅಂತ ಒಂದ್ ಸುತ್ತು ವಿಚಾರಿಸ್ಕೊಂಡು ಹೋಗುವ ಅಂತ ಬಂದೆ ಕಣವ. ಇನ್ನೇನ್ ಮತ್ತೆ ಹಂಗೆ ಕೊಟ್ಬಿಡಕದ್ದ ಹೆಣ್ಮಕ್ಳನ್ನ? ಇಲ್ಲ ಇಲ್ಲ ಬಿಡವ, ಇಲ್ಲ ಇಲ್ಲ. ಓ, ನೀವು ಕಡ್ಲೆಕಾಯಿ ಕಡೆಯವರಾ? ಈ ಹುಡುಗಿನ ಕಡ್ಲೆಕಾಯಿ ಇಷ್ಟಪಡ್ತಿದ್ದು. ಅಮ್ಮವರು ಕುತ್ಕೊಂಡು ಮಾತಾಡ್ತಾ ಇದ್ರು. ಅವರು ಬರ್ತಾರೆ, ಮಾತಾಡ್ಬೇಕು. ಒಟ್ಟಿಗೆ ಮೂರು ಜನಕ್ಕೂ ಮದ್ವೆ ಮಾಡ್ಬಿಡೋಣ ಅಂತ. ಇನ್ನೇನ್ ಮಾಡಕೈತೈತೇನ್ರವ? ಮನೇಲೂ ಎರಡು ಶುಭ ಕಾರ್ಯ ನಡೀತೈತೆ ನೋಡಿ. ಅಲ್ಲೇ ಕೂತವಲ್ಲ ಎರಡು ಗಂಡೈಕ್ಳು. ಅವರೇ ನೋಡಿ ಈ ಮನೆ ಹೆಣ್ಣೈಕ್ಳಿಗೆ ಬಾಳ್ ಕೊಡೋರು.
ನಮಸ್ಕಾರ ಕಣವ.
ನಮಸ್ಕಾರ ಕಣಜ್ಜಿ, ಬನ್ನಿ ಬನ್ನಿ, ಕುತ್ಕೊ ಬನ್ನಿ.
ಒಟ್ಟಲ್ಲಿ ಈ ಮನೇಲಿ ಶುಭ ಕಾರ್ಯದ ಮೇಲೆ ಶುಭ ಕಾರ್ಯ. ಒಟ್ಟಟ್ಟಿಗೆ ಮೂರ್ ಮೂರ್ ಶುಭ ಕಾರ್ಯ ಆಯ್ತೈತೆ ನೋಡಿ. ನಿಮ್ದೆಯಿಂದನೂ ಹೆಂಗಾತಾಗೆ ಆ ಕಡ್ಲೆಕಾಯಿ ಜೀವನನೂ ಉದ್ಧಾರ ಆಯ್ತೈತೆ. ಮಗ ಕುತ್ಕೊಳ್ಳವ ನೀನು.
ತಾಯಿ ಕುತ್ಕೊಳ್ಳವ.
ಹೌದೌದು. ಗೌರಿ, ಇವ್ರನ್ನೆಲ್ಲ ಮಾತಾಡಿಸ್ತಿರು. ನಾನು ಹೋಗಿ ಪಾಪ ಅವ್ರಿಗೆ ಕುಡಿಯೋದಕ್ಕೆ ಮಜ್ಗೆನೋ ಟೀನೋ ಕಾಫಿನೋ ಏನು ಕುಡಿತೀರವ?
ಅಯ್ಯೋ, ಅದೆಲ್ಲ ಯಾಕೆ ಬಿಡಪ್ಪ. ನಾವೇನು, ನಾವು ಹಳ್ಳಿ ಜನನೇ. ಸುಮ್ಮನೆ ಏಂತಿಕೆ ಕಾಫಿ ಟೀ ಎಲ್ಲ ಅದೆಲ್ಲ ದೊಡ್ಡ ದೊಡ್ಡವ್ರಿಗೆ, ನಮ್ಮಂಥವ್ರಿಗೆಲ್ಲ ಕಂಡ್ಬಿಡಪ್ಪ. ಅಯ್ಯೋ ಅಕ್ಕ, ಇದೇನ್ ಹಿಂಗಂದ್ರಿ? ಏ ಸುಮ್ಕಿರಿ. ಇದು ನಿಮ್ಮನೆಯ, ನೀವು ಅನ್ಕೊಳ್ಳಿ, ಏನು ಆಗಲ್ತು. ರಾಮಪ್ಪ, ಹೋಗು ತಕ ಬರೋಗು. ಹೋಗು ರಾಮಪ್ಪ. ತಡ್ದಣ್ಣೆ ಏನೋ ತಗೆ ಕಾಫಿನೋ ಟೀನೋ ಏನೋ ತಕ ಮಾಡ್ಕೊ ತಕೋಬೇಕು. ಚಳಿ ಅಲ್ವೇ? ಅದೇ ಇರ್ಲಿ, ಅವ್ರನ್ನ ಕುಡಿಸ್ಬಿಟ್ಟು ಮಾತಾಡ್ತಿರ್ತೀನಿ. ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.